ಕುಪ್ಪಮ್ಮು ಮತ್ತು ಮಾರಿಕುಪ್ಪಂಗೆ ರೈಲ್ವೇದೇನು ಈ ಕೆಲಸ ನಡೀತಾ ಇದೆ, ನಾನು ಸಂಸದನಾಗಿದ್ದಾಗ ಅದನ್ನು ಸ್ಯಾಂಕ್ಷನ್ ಮಾಡಿಸಿದ್ದು ಅಂತ ಹೇಳಿದರು. ಇಂಡಸ್ಟ್ರಿಯಲ್ ಕಾರಿಡಾರ್ ಏನಿದೆ ಅದನ್ನು ನಾನು ಈ ಭಾಗದ ಜನಕ್ಕೆ ಅನುಕೂಲ ಆಗಲಿ ಅಂಥೇಳಿ ನಾನು ಅವಾಗ ಸ್ಯಾಂಕ್ಷನ್ ಮಾಡಿಸಿದ್ದೆ ಅಂತ ಹೇಳಿದರು. ಆದರೆ 7 ಬಾರಿ ಸಂಸದರಾಗಿ ಈ ಕೋಲಾರ್ಗೆ ಏನು ಮಾಡಿದ್ದಾರೆ ಏನು ಎತ್ತ ಅಂತ ಎಲ್ಲ ಜನಕ್ಕೂ ಗೊತ್ತಿರ್ತಕ್ಕಂಥ ವಿಷಯನೇ. ಆ ರೈಲ್ವೆ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಏನೇನು ಕೆಲಸ ಮಾಡಿದ್ದಾರೆ ಅಂಥೇಳಿ ಪ್ರತಿನಿತ್ಯ ಪ್ರತಿಯೊಬ್ಬರು ನೋಡಿ, ಅದಾದಮೇಲೆ Kolar ಜಿಲ್ಲೆಗೆ ಅವರು ಯೂಸ್ ಆಗಲ್ಲ ಅನ್ನೋ ಒಂದು ಕಾರಣ ತಿಳ್ಕೊಂಡು ತದನಂತರ ನಮ್ಮನ್ನು ಸಂಸದನಾಗಿ ಆಯ್ಕೆ ಮಾಡಿದ್ದು ಜನ. ಮಾರಿಕುಪ್ಪಂ ಕುಪ್ಪಂ ಇಂಟರ್ಸ್ಟೇಟ್ ಕನೆಕ್ಟಿವಿಟೀಸ್ ನಾನು ಮಾಡ್ತೀರಿ ಅಂತ ಹೋಗಿದ್ರು. ಅದಾದಮೇಲೆ ಅದಕ್ಕೆ ಹಣ ಬಿಡುಗಡೆ ಮಾಡಿಸಿ ಅದನ್ನು ಕೆಲಸ ಶುರು ಮಾಡಿಸಿದ್ದು. ಮಾರಿಕುಪ್ಪಂ ರೈಲ್ವೆ ಸ್ಟೇಷನ್ ಹೊಸ್ದಾಗಿ ಕಟ್ಟಿಸ್ತಾ ಇರ್ತಕ್ಕಂಥದ್ದು, ಉರ್ಗಂ ರೈಲ್ವೆ ಸ್ಟೇಷನನ್ನು ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು, ಬಿಸಾನಾಥಂ ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು, ಅಲ್ಲಿ ಎಕ್ಸ್ಪ್ರೆಸ್ಗಳನ್ನ ನಿಲುಗಡೆ ಕೊಟ್ಟಿರ್ತಕ್ಕಂಥದ್ದು, ಬಂಗಾರಪೇಟೆ ಹೈಟೆಕ್ ರೈಲ್ವೆ ಸ್ಟೇಷನ್ ಮಾಡಿಸಿರ್ತಕ್ಕಂಥದ್ದು, ಮಾಲೂರು ಹೈಟೆಕ್ ರೈಲ್ವೆ ಸ್ಟೇಷನ್ ಮಾಡಿಸಿರ್ತಕ್ಕಂಥದ್ದು, ಬೂದಿಕೋಟೆ ಫ್ಲೈಓವರು ಸ್ಯಾಂಕ್ಷನ್ ಮಾಡಿಸಿರ್ತಕ್ಕಂಥದ್ದು, ಟೇಕಲ್ ಫ್ಲೈಓವರ್ ಸ್ಯಾಂಕ್ಷನ್ ಮಾಡಿಸಿರ್ತಕ್ಕಂಥದ್ದು, ಮತ್ತು ಮಾಲೂರು ಮತ್ತು ಹೊಸೂರು ಹೋಗೋ ರಸ್ತೆದು ಏನು ಫ್ಲೈಓವರ್ ಇದೆ ಅದನ್ನು ಸ್ಯಾಂಕ್ಷನ್ ಮಾಡಿರ್ತಕ್ಕಂಥದ್ದು, ಬಂಗಾರಪೇಟೆಯಿಂದ ಅಪ್ ಟು ಚಿಕ್ಕಬಳ್ಳಾಪುರದವರೆಗೂ ಎಲೆಕ್ಟ್ರಿಕ್ ಲೈನ್ ಮಾಡಿಸಿರ್ತಕ್ಕಂಥದ್ದು, ಎಲ್ಲೆಲ್ಲಿ ನಿಲ್ತೈತೋ ರೈಲ್ವೆ ಹಳಿಗಳ ಹತ್ರ ಮೋರಿಗಳ ಹತ್ರ ಅದನ್ನೆಲ್ಲ ನೀರು ಹೋಗೋ ರೀತಿಯಲ್ಲಿ ಮಾಡಿಸಿರ್ತಕ್ಕಂಥದ್ದು, ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು Kolar ಲೋಕಸಭಾ ಕ್ಷೇತ್ರದ ಜನ ನಮ್ಗೆ ಓಟ್ ಹಾಕಿ ಗೆಲ್ಲಿಸಿದ್ದಾದಮೇಲೆ ನಮ್ಮ ಕೇಂದ್ರ ಸರ್ಕಾರದಿಂದ ಮಾಡಿಸಿರ್ತಕ್ಕಂಥದ್ದು. ಕಾಂಗ್ರೆಸ್ ಬೆಮ್ಮೆಲ್ಲಿಗೆ ಸೇರಿರ್ತಕ್ಕಂಥ ಏನು ಲೀಸ್ ಪೀರಿಯಡ್ ಇತ್ತು, ಆ ಲೀಸ್ ಪೀರಿಯಡ್ನ ಕ್ಯಾನ್ಸಲ್ ಮಾಡಿಸಿ ಆ ಟರ್ಮ್ ಕಂಪ್ಲೀಟ್ ಆಗಿದ್ದರಿಂದ ಅದನ್ನು ಮತ್ತೆ ರೆವಿನ್ಯೂಗೆ ಹಸ್ತಾಂತರ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ ಇದ್ದಾಗ. ಆ ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡಬೇಕಂತೇಳಿ ಅವಾಗ ಜಗದೀಶ್ ಶೆಟ್ಟರ್ ಇದ್ದಂಥ ಸಂದರ್ಭದಲ್ಲಿ ಅದನ್ನು ನಾವು ಮಾಡಿರ್ತಕ್ಕಂಥದ್ದು. KGFನ ಅಮೃತ್ ಸಿಟಿ ಮಾಡಿರ್ತಕ್ಕಂಥದ್ದು ನಮ್ಮ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಜಿಯವರು ಸಂಸದರಾಗಿದ್ದ ಆದಮೇಲೆ, ಪ್ರಧಾನಮಂತ್ರಿ ಆಗಿದ್ದಾದಮೇಲೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಹಸಿ ಸುಳ್ಳುಗಳನ್ನು ಹೇಳತಕ್ಕಂಥದ್ದು, ನಮ್ಮ ಕಾಲದಲ್ಲಿ ಆಗಿರ್ತಕ್ಕಂಥದ್ದನ್ನು ನಾವು ಮಾಡಿಸಿರ್ತಕ್ಕಂಥದ್ದು ಅಂತ ಹೇಳೋಂಥದ್ದು ಇದನ್ನೆಲ್ಲ ಸರಿಯಿಲ್ಲ. ಇವತ್ತು ಯಾರು ಕೆಲಸ ಮಾಡಿದ್ದಾರೆ ಏನು ಎತ್ತ ಅಂತೇಳಿ ಜನಗಳಿಗೆ ಗೊತ್ತಿರೋದ್ರಿಂದ KH Muniyappa ಅವ್ರ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಇದೆ. ಅವರು ಸುಳ್ಳು ಹೇಳ್ಕೊಡ್ದು ಅಂತ ಹೇಳ್ಬಿಟ್ಟು ಹೇಳಿ ಅವರಲ್ಲಿ ನಾನು ನಿಮ್ಮ ಎಲ್ಲ ಮಾಧ್ಯಮಗಳ ಮುಖಾಂತರ ನಾನು ಮನವಿ ಮಾಡ್ಕೊತೀನಿ.